ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸಾದ್ಯದೀ ಲಕ್ಷ್ಯಂ ಏಕನಿತ್ಯಂ ವಿಮಲಮಚಲಂ ಸರ್ವಾದಿ ಸಾಕ್ಷಿಭೂತಂ ಭಾವತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಬಾಬಾರವರ ಇಚ್ಛೆ ಇಲ್ಲದೆ ನಮ್ಮ ಜೀವನದಲ್ಲಿ ಅವರು ಬಂದಿಲ್ಲ. ನಾವು ಬಾಬಾರವರ ಹತ್ತಿರ ಹೋಗಿದೀವಿ ಅಂದ್ರೆ, ಗುರುಗಳ ಪಾದಗಳಿಗೆ ನಾವು ಶರಣಾಗಿದೀವಿ ಅಂದ್ರೆ ಖಂಡಿತವಾಗಿಯೂ ಅದು ಯಾವುದೋ ಪೂರ್ವ ಜನ್ಮದ ಸುಕೃತ ಪುಣ್ಯ ಅಂತಾನೆ ಅನ್ಕೊಳ್ಬೇಕು. ಹಾಗಾಗಿ ಅರಿವು, ಗುರುವಿನ ಮೂಲಕ ಅರಿವು ಮೂಡುವ ಸಮಯ ನಮ್ಮ ಪಾಲಿಗೆ ಈ ಜನ್ಮದಲ್ಲಿ ಒದಗಿದೆ ಅಂತಾನೆ ನಾವು ಅನ್ಕೊಳ್ಬೇಕು ಸ್ನೇಹಿತರೆ. ಅಂದ್ರೆ ನಮ್ಮ ಪ್ರಾರಬ್ಧ ಕರ್ಮಗಳನ್ನೆಲ್ಲ ಕಳ್ಕೊಂಡು ಒಳ್ಳೆ ದಾರಿಯಲ್ಲಿ ಬದಲಾಗುವ ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಅದು ನಮ್ಮ ಬಳಿಗೆ ಈಗ ಗುರುವಿನ ರೂಪದಲ್ಲಿ ಬಂದಿದೆ ಅಂತ ಹೇಳಿ ಆ ಅವಕಾಶವನ್ನ, ಆ ಬಂದಂತ ಅವಕಾಶವನ್ನ ನಾವು ಸಂಪೂರ್ಣವಾಗಿ ಒಳ್ಳೆಯ ರೀತಿಯಲ್ಲಿ ನಾವು ಉಪಯೋಗಿಸ್ಕೊಳ್ಬೇಕು. ಅದು ಬಿಟ್ಟು ನಾನು ನನ್ನದು ಎನ್ನುವ ಅಹಂಕಾರದಲ್ಲಿ ನಾವು ಈಗೂ ಕೂಡ ಕುರುಡಾಗಿ ಮೆರೆದ್ರೆ ಖಂಡಿತವಾಗಿ ಈ ಅವಕಾಶ ತಪ್ಪೋದ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಾವು ಭೋಗಿಸೋದೆಲ್ಲವೂ ಅನರ್ಥವೇ ಆಗಿ ಸಿಗತ್ತೆ ನಮ್ಗೆ. ಬಾಬಾರವರು ಹೇಳ್ತಿದ್ದಾರೆ, ನನ್ನ ಬಾಬಾರವರು ಸದಾ ಹೇಳ್ತಾ ಇದ್ರು, ನನ್ನ ಚರಿತ್ರೆಯನ್ನ ಮತ್ತು ನನ್ನ ಮಹಿಮೆಗಳನ್ನ ಉತ್ಸಾಹದಿಂದ ಗಾನ ಮಾಡುವವರ ಹಿಂದೆ ಮುಂದೆ ದಿಕ್ಕಾಗಿ ನಿಂತುಕೊಂಡು ರಕ್ಷಿಸುತ್ತೇನೆ ಎಂದು. ಅಭಯ ಕೊಟ್ಟಿರುವ ಸಾಯಿ ಸದ್ಗುರುವಿನ ಹತ್ತಿರ ಎಲ್ಲ ಧರ್ಮಗಳು ಇರ್ತಿದ್ವು ಸ್ನೇಹಿತರೆ. ನಾವು ಸದ್ಗುರುವಿನ ಜಾತಿ ಮತ್ತು ಧರ್ಮದ ಬಗ್ಗೆ ಚಿಂತಿಸುತ್ತಾ ಅವನ ಹತ್ತಿರ ಹೋಗಬೇಕೇ ಬೇಡವೇ ಎಂದು ಕಾಯುತ್ತಾ ಕೂರ್ಬಾರ್ದು. ನಾವು ಒಂದು ದಾರಿಯಲ್ಲಿ ಹೋಗ್ತಾ ಇರ್ತೀವಿ ಅಂತ ಅನ್ಕೊಳ್ರಿ. ಆ ದಾರಿಯಲ್ಲಿ ತಂಪು ನೀಡುವ ವೃಕ್ಷವನ್ನ ಇಲ್ಲವೇ ಫಲಗಳನ್ನು ನೀಡುವ ವೃಕ್ಷವನ್ನ ನಾವು ನೋಡ್ತೀವಿ. ಅದು ಯಾವ ಜಾತಿಯದು, ಅದಕ್ಕೆ ಎಷ್ಟು ವರ್ಷವಾಯಿತು, ಅದನ್ನ ಅಲ್ಲಿ ಯಾರು ನೆಟ್ರು, ದಿನನಿತ್ಯ ಅದಕ್ಕೆ ಯಾರು ನೀರು ಉಣಿಸಿದ್ರು ಅಂತ ಹೇಳಿ ಪ್ರಶ್ನಿಸುತ್ತಾ ನಿಲ್ಲುವುದಿಲ್ಲ. ಪ್ರತಿಯಾಗಿ ಆ ಮರ ನೀಡುವ ನೆರಳನ್ನ ಅನುಭವಿಸ್ತೀವಿ, ಆನಂದ ಪಡ್ತೀವಿ. ಆ ಮರ ನೀಡುವ ರಸಭರಿತ ಹಣ್ಣುಗಳನ್ನ ತಿಂದು ಬಾಯಿ ಚಪ್ಪರಿಸ್ತೀವಿ, ಸುಧಾರಿಸ್ಕೊಳ್ತೀವಿ. ಅದೇ ಪ್ರಕಾರ ಸಾಯಿ ಸದ್ಗುರು ಯಾವ ಧರ್ಮಕ್ಕೆ ಸೇರಿದವರು, ಯಾವ ಕಡೆಯವರು ಎಂದು ಅವರಿವರಲ್ಲಿ ವಿಚಾರಿಸುತ್ತಾ ಆಯುಷ್ಯವೆಲ್ಲವನ್ನ ವ್ಯರ್ಥ ಮಾಡಿಕೊಳ್ಳದೆ ಆ ಗುರುವಿನ ಸನ್ನಿಧಿಯಲ್ಲಿ ಶರಣಾಗಿ ನಮ್ಮ ಬದುಕಿಗೆ ಬೆಳಕನ್ನ ತಂದುಕೊಳ್ಳುವ ಆತುರ ನಮ್ಮಲ್ಲಿರ್ಬೇಕಷ್ಟೆ. ನಮ್ಮ ಧರ್ಮದಲ್ಲಿ ದೇವರನ್ನ ಒಲಿಸಿಕೊಳ್ಳಲು, ಗುರುವಿನ ಅನುಗ್ರಹ ಪಡೆಯಲು ಅನೇಕ ಮಾರ್ಗಗಳಿವೆ. ದೇಹ ದಂಡಿಸಿ ತಪಸ್ಸು ಮಾಡಬಹುದು, ಯೋಗದಲ್ಲಿ ಮನಸ್ಸನ್ನ ಸ್ಥಿರಗೊಳಿಸಿ ಪರಮಾನಂದವನ್ನು ಪಡೆಯಬಹುದು. ಅತ್ಯಂತ ಸರಳವಾದ ಆದ್ರೆ ಅತ್ಯಂತ ಆಪ್ತವಾಗಿರುವ ಪದ್ಧತಿ ಅಂದ್ರೆ ಪ್ರಾರ್ಥನೆಯ ಮೂಲಕ ಸದ್ಗುರುವಿನ ಅಥವಾ ದೇವರ ಬಳಿಗೆ ಸಾಗಲು ನಾವು ಪ್ರಯತ್ನಿಸಬಹುದು ಸ್ನೇಹಿತರೆ. ನಿತ್ಯದ ಸಂಸಾರದ ಜಂಜಾಟದಲ್ಲಿದ್ದುಕೊಂಡೇ ಕುಟುಂಬದ ಜವಾಬ್ದಾರಿಯನ್ನ ಅಲಕ್ಷಿಸದೆ ಪ್ರಾರ್ಥನೆಯ ಮೂಲಕ ಮುಕ್ತಿಯನ್ನು ಸಂಪಾದಿಸಬಹುದು ಸ್ನೇಹಿತರೆ. ಆದ್ರೆ ಇಲ್ಲಿ ಒಂದು ವಿಶೇಷವಾದ ಗಮನ ನಮ್ಮಲ್ಲಿರ್ಬೇಕು. ನಾವು ಸಂಪೂರ್ಣವಾಗಿ ಬದಲಾಗಿರ್ಬೇಕು. ನಾನು ಅನ್ನುವ ಭಾವವನ್ನ ಕಳ್ಕೊಂಡಿರ್ಬೇಕು. ಇಲ್ಲಿ ಏನೇ ನಮಗೆ ಸಿಕ್ಕಿದ್ರು ಅದು ಭಗವಂತನ ಅನುಗ್ರಹ ಆಶೀರ್ವಾದದಿಂದಲೇ ನಮಗೆ ದೊರಕಿದೆ ಅನ್ನುವ ನಿಸ್ವಾರ್ಥ ಭಾವ ನಮ್ಮಲ್ಲಿ ಉಂಟಾಗ್ಬೇಕು.
ಅವರಿವರಲ್ಲಿ ವಿಚಾರಿಸ್ತಾ ಆಯುಷ್ಯವನ್ನ ವ್ಯರ್ಥ ಮಾಡಿಕೊಳ್ಳದೆ ಆ ಗುರುವಿನ ಸನ್ನಿಧಿಯಲ್ಲಿ ಶರಣಾಗಿ ನಮ್ಮ ಬದುಕಿನ ಬೆಳಕನ್ನ ತಂದುಕೊಳ್ಳುವ ಆತುರ ನಮ್ಮಲ್ಲಿರ್ಬೇಕು. ನಮ್ಮ ಧರ್ಮದಲ್ಲಿ ದೇವರನ್ನ ಒಲಿಸಿಕೊಳ್ಳಲು, ಗುರುವಿನ ಅನುಗ್ರಹ ಪಡೆಯಲು ಅನೇಕ ಮಾರ್ಗಗಳಿವೆ ಸ್ನೇಹಿತರೆ. ನೀವು ಕೇಳಿಲ್ವಾ ಈಗ, ರಾಮನೂ ದೇವರೇ, ಕೃಷ್ಣನೂ ದೇವರೇ, ಗಣಪತಿಯೂ ದೇವರೇ, ಎಲ್ಲರೂ ದೇವರೇ ಆಗಿದ್ರು ಕೂಡ, ದೇವರ ಅವತಾರವೇ ಆಗಿದ್ರು ಕೂಡ ಎಲ್ಲರಿಗೂ ಕೂಡ ಗುರುವಿದ್ರು. ಏನು ನಮಗೆ ಅರ್ಥ ಸಿಗುತ್ತೆ ಅಂದ್ರೆ, ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಇಲ್ಲದೆ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಸಾಧನೆ ಮಾಡ್ಲಿಕ್ಕೆ ಆಗೋಲ್ಲ. ಅಂದ್ರೆ ಅವರ ಅನುಗ್ರಹ ಆಶೀರ್ವಾದದ ಜೊತೆಗೆ ಮಾರ್ಗದರ್ಶನದ ಅಗತ್ಯ ನಮ್ಗೆ ಜೀವನದಲ್ಲಿ ಸಿಗ್ಲೇಬೇಕು. ಹಾಗಾಗಿ ಅಲ್ಲಿ ದೇವರುಗಳ ಅವತಾರವೇ ಆದ್ರೂ ಕೂಡ ದೇವರುಗಳು ಗುರುವಿನ ಮಾರ್ಗದರ್ಶನದಲ್ಲೇ ನಡೆದ್ರು ಸ್ನೇಹಿತರೆ. ಹಾಗಾಗಿ ನಾವು ಕೂಡ ಇನ್ನು ಕೇವಲ ನಾವು ಮಾನವರಪ್ಪ, ನಮ್ಗೆ ಬರೀ ದೇವರನ್ನೇ ಆರಾಧನೆ ಮಾಡ್ತೀವಿ ಅಂದ್ರೆ ಅದಾಗಲ್ಲ ಸ್ನೇಹಿತರೆ. ಅದ್ರ ಜೊತೆಗೆ ಗುರುವಿನ ಅನುಗ್ರಹ, ಆಶೀರ್ವಾದ, ಅವರ ಮಾರ್ಗದರ್ಶನದ ಅಗತ್ಯ ನಮ್ಗೆ ಇದ್ದೇ ಇರತ್ತೆ. ನಾವ್ ಏನಾದ್ರೂ ಪರಿಪೂರ್ಣವಾಗಿ ಒಂದನ್ನ ಪಡಿಬೇಕು ಅಂದಾಗ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನದೊಂದಿಗೆ ನಮ್ಮ ಜೀವನದ ಪಯಣವನ್ನ ಶುರು ಮಾಡ್ಬೇಕು. ಆಗ ಮಾತ್ರ ಅದು ಸುರಕ್ಷಿತವಾದ ದಡವನ್ನ ಸೇರ್ಲಿಕ್ಕೆ ಸಾಧ್ಯವಾಗುತ್ತೆ. ಗುರುವಿನ ನಾಮವನ್ನ ಸ್ಮರಿಸುತ್ತಾ ಪರಮಾತ್ಮನ ಗುರುವಿನ ಒಲವನ್ನ ಸಂಪಾದಿಸಿಕೊಳ್ಬಹುದು ಎಂಬ ವಿಚಾರವನ್ನ ಮನದಟ್ಟು ಮಾಡಿಸಿಕೊಟ್ಟಿದ್ದಾರೆ ಅಲ್ವಾ? ಪ್ರತಿದಿನವೂ ಸಿಕ್ಕ ವೇಳೆಯಲ್ಲಿ ಗುರುವಿನ ಚರಿತ್ರೆಯನ್ನ ಪಠಣ ಮಾಡಿ ಅವನ ಅನುಗ್ರಹವನ್ನ ಪಡಿಬಹುದು. ಅವರ ಉಪದೇಶಾಮೃತ ಮತ್ತೆ ಮತ್ತೆ ನಮ್ಮ ಮನಸ್ಸನ್ನ ಆಕ್ರಮಿಸಿಕೊಳ್ಳುವುದರಿಂದ ದುಷ್ಟ ವಿಚಾರಗಳ ಕಡೆಗೆ ಹರಿಯುವ ನಮ್ಮ ಮನಸ್ಸನ್ನ ನಿಯಂತ್ರಣದಲ್ಲಿ ಇರಿಸ್ಕೊಳ್ಬಹುದು ಸ್ನೇಹಿತರೆ. ಪ್ರಾರ್ಥನೆಯ ಬಲ ಖಂಡಿತವಾಗಿಯೂ ಎಲ್ಲ ಬಲಕ್ಕಿಂತ ಶ್ರೇಷ್ಠವಾದದ್ದು. ಪ್ರಾರ್ಥನೆಗೆ ನಿರ್ದಿಷ್ಟ ಸಮಯ ಅಂತ ಏನಿಲ್ಲ ಸ್ನೇಹಿತರೆ. ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಬ್ರಾಹ್ಮೀ ಮುಹೂರ್ತದಲ್ಲಿ ಮಾಡ್ಬೋದು, ಮಲಗುವ ಮೊದಲು ಮಾಡ್ಬೋದು.
ಗುರುವು ನಿಮ್ಮ ಸಮಯವನ್ನಾಗ್ಲಿ, ನೀವಿರುವ ಸಂದರ್ಭವನ್ನಾಗ್ಲಿ, ನೀವಿರುವ ಜಾಗವನ್ನಾಗ್ಲಿ ನೋಡೋದಿಲ್ಲ. ನಿಮ್ಮ ಮನಸ್ಸಿನ ಸದುದ್ದೇಶವನ್ನ, ನಿಮ್ಮ ಮನಸ್ಸಿನ ಶುದ್ಧ ಭಾವನೆಯನ್ನ, ನಿಷ್ಕಲ್ಮಶ ಭಕ್ತಿಯನ್ನ ಸ್ವೀಕರಿಸ್ತಾರೆ. ಹಾಗೆ ನಿಮ್ಮ ನಿಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸ್ತಾ ನಿಮಗೆ ಫಲಗಳನ್ನು ಆದಷ್ಟು ಬೇಗ ಕರುಣಿಸ್ತಾರೆ ಸ್ನೇಹಿತರೆ. ಅಲ್ಲಿ ಹಾಗಾಗಿ ಕುಳಿತಾಗಿರ್ಬೋದು, ನಿಂತಾಗಿರ್ಬೋದು, ಮಲಗಿದಾಗ, ಎದ್ದಾಗ ಗುರುವಿನ ನಾಮ ಸ್ಮರಣೆ ಮಾಡಬಹುದು, ದೇವರನ್ನ ಸ್ಮರಿಸಬಹುದು. ಧರ್ಮ ಸಂಸ್ಥಾಪನೆಯ ಜತೆಯಲ್ಲಿ ಸಾಯಿ ನಿತ್ಯದ ತಾಪತ್ರಯಗಳಿಂದ ಕೆಟ್ಟ ಸಾಮಾನ್ಯ ಜನರ ಉದ್ಧಾರವನ್ನ ಕೂಡ ಮಾಡಿದ್ರು. ಶಿರಡಿಯ ಕ್ಷೇತ್ರದಲ್ಲಿ ಅವತರಿಸಿದ ಸಾಯಿಬಾಬಾ ಸಗುಣ ಸಾಕಾರ ಮೂರ್ತಿಯೇ ಆಗೋಗಿದ್ರು. ಅವರು ಮಾನವ ಶರೀರವನ್ನ ಧರಿಸಿ ಸಾಕ್ಷಾತ್ತಾಗಿ ಭಕ್ತರ ಮಧ್ಯೆ ಇದ್ದಾಗ ಅನೇಕ ಅದ್ಭುತ ಎನ್ನುವಂತಹ ಲೀಲೆಗಳನ್ನ ಪ್ರದರ್ಶಿಸಿದ್ರು. ಭಕ್ತರು ಅವರಲ್ಲಿ ಪರಮಾತ್ಮನನ್ನೇ ಸಾಕ್ಷಾತ್ತಾಗಿ ಕಂಡಿದ್ರು ಸ್ನೇಹಿತರೆ. ನಿರ್ವಾಣ ಹೊಂದಿದ ನಂತರ ಕೂಡ ಸಾಯಿಬಾಬಾ ಭಕ್ತರ ಮೊರೆಯನ್ನ ಕೇಳಿಸ್ಕೊಳ್ತಿದ್ದಾರೆ ಮತ್ತು ಅವರಿಗೆ ಮಾರ್ಗದರ್ಶನ ನೀಡ್ತಿದ್ದಾರೆ. ಈ ಬಗ್ಗೆ ಭಕ್ತರು ಅನೇಕ ಪ್ರಸಂಗಗಳನ್ನ ಈಗಾಗ್ಲೇ ಉಲ್ಲೇಖಿಸಿಕೊಂಡಿದ್ರು ಹಿಂದೂ ಕೂಡ. ಆದ್ರೆ ಈಗೂ ಕೂಡ ನಮ್ಮ ಜೀವನದಲ್ಲಿ ನಾವು ಅದರ ಅನುಭೂತಿಗಳನ್ನ, ಅನುಭವಗಳನ್ನ ಪಡಿತಾ ಇದ್ದೀವಿ ಅಲ್ವಾ ಸ್ನೇಹಿತರೆ. ಭಕ್ತರನ್ನ ಸಂಕಷ್ಟಗಳಿಂದ ಪಾರು ಮಾಡಲು ಅವತರಿಸಿದ್ದ ಸಾಯಿಬಾಬಾ ಎಲ್ಲ ಅವರ ಸಾಯಿ ಸಚ್ಚರಿತ್ರೆ ಇದೆಯಲ್ಲ, ಅದು ತಾಪತ್ರಯಗಳನ್ನ ದೂರ ಮಾಡುವ ನಾಳೆಯಂತಿದೆ ಸ್ನೇಹಿತರೆ. ಬಾಬಾರವರ ಆರಾಧನೆಗೆ ಪೂಜೆ ಮತ್ತು ಚರಿತ್ರೆಯ ಅಧ್ಯಯನ ಇವೆಲ್ಲವೂ ಒಂದು ಸಾಯಿ ಸಚ್ಚರಿತ್ರೆಯ ಸತ್ ಸತ್ ಚಿತ್ ಮತ್ತು ಆನಂದ ಈ ಮೂರನ್ನು ಒಟ್ಟಾಗಿ ದಯಪಾಲಿಸುವ ಪರಮ ವಸ್ತುವೇ ಆಗಿ ಪರಬ್ರಹ್ಮ ಸಾಯಿಯ ರೂಪದಲ್ಲಿ ಅವತರಿಸಿದ್ದ ಮತ್ತು ಈಗ ಕೂಡ ನಮ್ಮ ನಡುವೆ ಇದ್ದಾರೆ. ಪರತತ್ವಕ್ಕೆ ಸಾವಿಲ್ಲ, ಪರಮಾತ್ಮನಿಗೂ ಸಾವಿಲ್ಲ, ಹಾಗೆ ಸದ್ಗುರುವಿಗೂ ಕೂಡ ಸಾವಿಲ್ಲ. ಶರೀರವನ್ನ ಹೊತ್ತುಕೊಂಡು ನಮ್ಮ ನಡುವೆ ಇದ್ದಾಗ ಸದ್ಗುರು ತೋರಿಸಿದ್ದ ಮಾರ್ಗದರ್ಶನ, ಉಪದೇಶಗಳು ಅವರು ಶರೀರವನ್ನ ಬಿಟ್ಟು ಹೋದ ಮೇಲೂ ಉಳಿದುಕೊಂಡಿರುತ್ತವೆ. ಸದ್ಗುರುವಿನ ದಿವ್ಯ ವಚನಾಮೃತ ಸದಾ ಪಠಣಕ್ಕೆ ಅರ್ಹ ವಸ್ತುವಾಗಿ ಭಕ್ತರ ನಡುವೆ ನಡುವೆ ಬೆಳಗುತ್ತಲೇ ಇರುತ್ತದೆ. ಸಾಯಿ ಸಚ್ಚರಿತ್ರೆಯನ್ನು ನಿತ್ಯವೂ ಪಠಿಸಿ ಭಕ್ತರುಗಳು ತಮ್ಮ ಜೀವನವನ್ನ ಪಾವನಗೊಳಿಸ್ಕೊಳ್ಬಹುದು. ತಮ್ಮ ಬಳಿ ಅಕ್ಷಯ ನಿಧಿ ಇದೆ ಎಂದು ಬಾಬಾರವರು ಸದಾ ಹೇಳ್ತಿದ್ರು. ನೀನು ಬಂಡಿಯನ್ನ ತಂದು ಹಾರೆಯಿಂದ ಅದನ್ನ ಅಗೆದು ತೆಗೆದು ಅದನ್ನ ತೆಗೆದುಕೊಂಡು ಹೋಗ್ಬೋದು ಅಂತೇಳಿ ಬಾಬಾ ಸದಾ ಹೇಳ್ತಾ ಇದ್ರು. ಸಾಯಿ ಚರಿತೆಯಲ್ಲಿ ಅಂತಹ ಅಕ್ಷಯ ನಿಧಿ ಇದೆ. ಅದನ್ನ ಯಾರು ಬೇಕಾದ್ರೂ ಹೊತ್ತೊಯ್ದು ತಮ್ಮ ಅಂತರಂಗವನ್ನ ಸಮೃದ್ಧಗೊಳಿಸ್ಕೊಳ್ಬಹುದು. ಮನಸ್ಸಿನ ಮಾಲಿನ್ಯ, ಚಂಚಲತೆ ಮತ್ತು ಅಜ್ಞಾನ ಮುಕ್ತಿ ಮಾರ್ಗವನ್ನ ಮುಚ್ಚಿ ಬಿಡ್ತವೆ ಅಂತ ಹೇಳಿ ಬಾಬಾ ಸದಾ ಹೇಳ್ತಾ ಇದ್ರು. ಮನಸ್ಸನ್ನ ನಿರ್ಮಲಗೊಳಿಸ್ಕೊಳ್ಬೇಕು. ಆದ್ರೆ ಸದಾ ಯಾವುದಾದರೊಂದು ಆಸೆಯನ್ನ ಪೋಷಿಸಿಕೊಳ್ಳುತ್ತಾ ಬದುಕುವ ಸಾಮಾನ್ಯ ಮನುಷ್ಯನಿಗೆ ಯಾವುದೇ ಕೆಲಸವನ್ನ ಪ್ರತಿಫಲವನ್ನ ಅಪೇಕ್ಷಿಸದೆ ಮಾಡುವುದು ಸಾಧ್ಯವೇ ಆಗುವುದಿಲ್ಲ. ಆದ್ರೆ ಚಂಚಲತೆಯನ್ನ ಹೋಗಲಾಡಿಸಿಕೊಳ್ಳಲು ದೇವರ ಉಪಾಸನೆ ನೆರವಾಗುವುದು. ಗುರುವಿನ ಅನುಗ್ರಹವಿದ್ದರೆ ಮನಸ್ಸು ಹತೋಟಿಗೆ ತಂದುಕೊಳ್ಬಹುದು. ಯಾವುದೇ ಸಾಧನವನ್ನ ಬಳಸಿದ್ರೂ ಅದರಿಂದ ಮನಸ್ಸು ನಿರ್ಮಲವಾಗುವಂತಿರ್ಬೇಕು. ಮನಸ್ಸು ನಿರ್ಮಲವಾಗದಿದ್ದರೆ ಆತ್ಮ ಸಾಕ್ಷಾತ್ಕಾರ ಅಸಂಭವ. ಜ್ಞಾನ ಎನ್ನುವುದು ಅಂಧಕಾರವಿದ್ದಂತೆ, ಅದು ತೊಲಗದಿದ್ದರೆ ಮುಕ್ತಿ ಅಸಾಧ್ಯ, ಸ್ನೇಹ ಕೂಡ ಸಾಧ್ಯವಾಗದು.
ನಮ್ಮ ಮಧ್ಯೆ ಇರುವ ನಾನು ನನ್ನದು ಎನ್ನುವ ಮೋಹ ಮದದ ಮತ್ಸರದ ಅಡ್ಡ ಗೋಡೆಗಳನ್ನ ತೊಲಗಿಸಿದ್ರೆ ನಾವುಗಳು ಪರಸ್ಪರ ಮುಖಾಮುಖಿಯಾಗಿ ಬೆರೆಯಬಹುದು ಎಂದು ಬಾಬಾರವರು ಉಪದೇಶಗಳನ್ನ ಕೊಡ್ತಾ ಇದ್ದಾರೆ. ಅಜ್ಞಾನಾಂಧಕಾರ ತೊಲಗಲು ಮತ್ತು ನಮ್ಮ ಮಧ್ಯೆ ಇರುವ ಅಡ್ಡಗೋಡೆಗಳನ್ನ ತೊಲಗಿಸಲು ಸದ್ಗುರುವಿನ ಅನುಗ್ರಹ ಮತ್ತು ಮಾರ್ಗದರ್ಶನ ಅವಶ್ಯಕ. ಅಜ್ಞಾನದಿಂದಲೇ ಅಹಂ ಉದಯವಾಗುತ್ತೆ. ಅಂದ್ರೆ ನಾನು, ನನ್ನದು, ನಾನೇ ಮಾಡಿದ್ದು, ನನ್ನಿಂದಲೇ ಎಲ್ಲ ಸಾಧ್ಯವಾಗಿದೆ ಎಂಬ ಅಹಂಕಾರ ಬೆಳೆದ್ಬಿಡುತ್ತೆ. ಇಂದ್ರಿಯಗಳನ್ನ ಜಯಿಸಿರುವೆ, ತಪಸ್ಸಿನಿಂದ ಸಿದ್ಧಿ ಪಡೆದಿರುವೆ ಎಂದು ಘೋಷಿಸುವ ಋಷಿಮುನಿಗಳಿಂದಲೂ ಅಹಂಕಾರವನ್ನ, ಅಹಮ್ಮನ್ನ ಗೆಲ್ಲಲು ಸಾಧ್ಯವಾಗ್ಲಿಲ್ಲ. ಕೆಲವೊಂದ್ಸಾರಿ ವಿಷಯ ವಾಸನೆಗಳನ್ನ ಭಸ್ಮ ಮಾಡಿರುವ ಮತ್ತು ವಿರಕ್ತನಂತೆ ಸುತ್ತಾಡುವ ಬೈರಾಗಿಗೂ ಕೂಡ ಅಹಂಕಾರವನ್ನ ಗೆಲ್ಲಲು ಒಮ್ಮೊಮ್ಮೆ ಸಾಧ್ಯವಾಗದು. ನಾವು ನಮ್ಮ ಮಧ್ಯೆ ಕೆಲವೊಂದು ಒಳ್ಳೆಯ ಜನರನ್ನ ಕಾಣ್ತೀವಿ, ಅವರ ಹಠ ಸಾಧನೆಯನ್ನ ಕಂಡು ನಾವು ಬೆರಗಾಗ್ತೀವಿ. ಕೆಲವೊಂದು ವಿಚಾರಗಳಲ್ಲಿ ಹಲವು ದಿನಗಳ ಕಾಲ ಆಹಾರ ಸೇವಿಸದೆ ನಮ್ಮನ್ನ ದಂಗುಪಡಿಸ್ತಾರೆ. ಪ್ರಾಣವನ್ನ ಬಿಗಿ ಹಿಡಿದು ಗಾಳಿ ಕೂಡ ಆಡದ ಪೆಟ್ಟಿಗೆಯಲ್ಲಿ ಹಲವು ಗಂಟೆಗಳ ಕಾಲ ಕೂತು ನಮ್ಮನ್ನ ಚಕಿತಗೊಳಿಸ್ತಾರೆ. ಕೆಲವು ಆಸನಗಳು, ಪ್ರಾಣಾಯಾಮ ಮುಂತಾದ ಸಾಧನೆಗಳಲ್ಲಿ ನಿಷ್ಣಾತರಾಗಿರುವ ರಾಜಯೋಗಿಗಳು ನಮ್ಮ ನಡುವೆ ಇದ್ದಾರೆ. ನಮ್ಮ ಪುರಾಣಗಳಲ್ಲಿ ಅನೇಕ ತಪೋನಿಷ್ಠರು ಮತ್ತು ತಪಸ್ಸಿನ ಬಲದಿಂದ ಬಲದಿಂದ ಎದುರಿಗಿರುವವರನ್ನು ಸುಟ್ಟು ಹಾಕಿದ ಪ್ರಸಂಗಗಳನ್ನ ನಾವು ಕೇಳಿದೀವಿ, ಹಾಗೆ ಓದಿದೀವಿ ಅಲ್ವಾ ಸ್ನೇಹಿತರೆ? ಇವರು ಕೂಡ ಅಹಮ್ಮನ್ನ ಭಸ್ಮ ಮಾಡುವಲ್ಲಿ ವಿಫಲರಾಗಿರುವುದನ್ನ ನಾವು ಗಮನಿಸಬಹುದು ಅಲ್ವಾ? ಈ ರೀತಿ ಕೋಪಕ್ಕೊಳಗಾಗಿ ಅಹಮ್ಮಿಂದ ವರ್ತನೆ ಮಾಡಿದ್ದಕ್ಕೆ ಅವ್ರ ಎದುರಿಗೆ ಇರೋರಿಗೆ ಅವರು ಶಾಪ ಕೊಡುವಂತ ಪರಿಸ್ಥಿತಿ ಬಂದಿರತ್ತೆ. ಅಲ್ಲೂ ಕೂಡ ಸಣ್ಣದಾಗಿ ಅವರು ಅಹಮ್ಮನ್ನೇ ವ್ಯಕ್ತಪಡಿಸಿರ್ತಾರೆ. ರಾಜಯೋಗಿಗಳು, ತಪೋನಿಷ್ಠರು ಯಜ್ಞಯಾಗಗಳನ್ನ ಮಾಡಿ ದೇವರನ್ನ ಸಂತೃಪ್ತಿಗೊಳಿಸಿ ಅತಿಮಾನುಷ ಬಲ ಪಡೆದಿರುವವರು ಕೂಡ ತಮ್ಮಲ್ಲಿ ಸುಪ್ತವಾಗಿ ಬೇರಿರುವ ಅಹಂಕಾರವನ್ನ ತೊಡೆದು ಹಾಕಲಾರದೆ ಪರಿತಪಿಸ್ತಾನೆ ಇರ್ತಾರೆ. ತಾವೇ ಮಹಾಜ್ಞಾನಿಗಳು ಎಂದುಕೊಂಡವರಲ್ಲಿ ಅಹಂಕಾರ ಆಗಾಗ್ಗೆ ಪ್ರಕಟಗೊಳ್ತಾನೇ ಇರುತ್ತೆ. ಆದರೆ ಸಾಮಾನ್ಯರು ಕೇವಲ ಭಜನೆ ಪ್ರಾರ್ಥನೆ ಮಾಡಿ ಸದ್ಗುರುವಿನ ಮೊರೆ ಹೊಕ್ಕು ಅಹಂಕಾರದಿಂದ ಮುಕ್ತಿ ಪಡೆದಿರ್ತಾರೆ ಸ್ನೇಹಿತರೆ. ಗುರುವಿನ ಶರಣು ಬರದೆ, ಅವನ ಉಪದೇಶಕ್ಕೆ ಕಿವಿಗೊಡದೆ ನಮ್ಮಲ್ಲಿ ಹುದುಗಿರುವ ಅಹಂಕಾರವನ್ನ ನಿರ್ಮೂಲ ಮಾಡುವುದು ಅಸಾಧ್ಯವೇ ಸರಿ. ಇಡೀ ಸೃಷ್ಟಿ ಭಗವಂತನ ಸಂಕಲ್ಪದ ಫಲ ಎಂದು ಭಾವಿಸಿ ಗುರುವಿಗೆ, ಪರಮಾತ್ಮನಿಗೆ ಶರಣು ಬಂದವನು ಸುಲಭವಾಗಿ ಅಹಂಕಾರವನ್ನ ದೂರ ಮಾಡ್ಕೊಳ್ಬಹುದು. ತನ್ನದೇನೂ ಇಲ್ಲ, ಎಲ್ಲವೂ ಗುರುವಿನ ಅನುಗ್ರಹ ಎಂದು ಭಾವಿಸಿ ಹೃತ್ಪೂರ್ವಕವಾಗಿ ಗುರುವಿಗೆ ಶರಣಾದ್ರೆ ಅಹಂಕಾರದಿಂದ ದೂರವೇ ಉಳಿತೀವಿ. ಅಹಂಕಾರದಿಂದ ದೂರ ಉಳಿದಾಗ ನಮ್ಮ ಮನಸ್ಸಲ್ಲಿ ಶಾಂತಿಯ ನೆಲೆ ಉಂಟಾಗತ್ತೆ. ಶಾಂತಿ ನೆಲೆಸದಲ್ಲಿ ಭಗವಂತ ತಾನಾಗಿ ಬಂದು ನೆಲೆಸ್ತಾರೆ ಅಲ್ವಾ ಸ್ನೇಹಿತರೆ? ಆಗ ನಮ್ಮ ಮನಸ್ಸಿನ ಜೊತೆಗೆ ನಮ್ಮ ಮನೆಯೂ ಉದ್ಧಾರವಾಗತ್ತೆ. ಹಾಗಾಗಿ ಬಾಬಾರವರು ಭಕ್ತಿಗೆ ಮೊದಲು ಪ್ರಾಶಸ್ತ್ಯ ನೀಡಿದ್ದಾರೆ. ಜ್ಞಾನ ಎನ್ನುವುದು ಪಕ್ವವಾದ ಹಣ್ಣಿದ್ದಂತೆ, ಅದು ಕೆಟ್ಟು ಹೋಗದಂತೆ ಎಚ್ಚರ ವಹಿಸಬೇಕು. ಆದ್ರೆ ಅಹಂಕಾರ ಎನ್ನುವುದು ಇಂತಹ ರಸಭರಿತ ಹಣ್ಣನ್ನ ಹುಳ ಹಿಡಿಯುವಂತೆ ಮಾಡಿ ಕೆಡಿಸ್ಬಿಡತ್ತೆ. ತನಗೆ ಎಲ್ಲವೂ ಗೊತ್ತಿದೆ, ತನಗೆ ಗೊತ್ತಿಲ್ಲದ ವಿಷಯವೇ ಇಲ್ಲ ಎಂದು ಭಾವಿಸುವ ಜ್ಞಾನಿಯಲ್ಲಿ ಅಹಂಕಾರ ತುಂಬಿಕೊಳ್ಳುತ್ತದೆ. ಆದ್ದರಿಂದ ಬಾಬಾ ಭಕ್ತಿಗೆ ಪ್ರಾಧಾನ್ಯತೆಯನ್ನ ನೀಡಿದ್ರು. ಭಕ್ತಿಯು ಅಹಂಕಾರವನ್ನ ಹುಟ್ಟದಂತೆ ನೋಡಿಕೊಳ್ಳುತ್ತೆ. ಬಾಬಾ ಯಾವಾಗ್ಲೂ ನವವಿಧ ಭಕ್ತಿಯನ್ನೇ ಪ್ರೋತ್ಸಾಹಿಸಿದ್ರು. ಕಥನ, ಶ್ರವಣ, ಕೀರ್ತನ, ಸ್ಮರಣ, ಪಾದಸೇವೆ, ಅರ್ಚನೆ, ವಂದನೆ, ದಾಸ್ಯ, ಸಖ್ಯ ಮತ್ತು ಆತ್ಮನಿವೇದನೆ. ಮನಸ್ಸಿನ ಏಕಾಗ್ರತೆಗೆ ಸುಲಭ ಸಾಧನವೆಂದರೆ ಶ್ರವಣ.
ಬಾಬಾ ಇದಕ್ಕೆ ಅತಿ ಮುಖ್ಯ ಪ್ರಾಮುಖ್ಯತೆಯನ್ನು ನೀಡಿದರು. ಶಿರಡಿಯ ದೀಕ್ಷಿತ ವಾಡದಲ್ಲಿ ಬಾಬಾರವರು ಪ್ರತಿನಿತ್ಯ ಅವರಿಗಿಷ್ಟವಾದ ಒಂದು ವಿಷ್ಣು ಸಹಸ್ರನಾಮವೇ ಇರ್ಬೋದು, ಪುರಾಣ ಇರ್ಬೋದು, ರಾಮ ವಿಜಯ ಇರ್ಬೋದು, ರಾಮಾಯಣ ಇರ್ಬೋದು, ಭಾಗವತವಿರ್ಬೋದು, ಭಾಗವತವಿರಬಹುದು, ಮಹಾಭಾರತ ಮುಂತಾದ ಪುರಾಣಗಳನ್ನ ಭಕ್ತರು ಕೇಳಿಸಿಕೊಳ್ಳುವಂತೆ ಅದನ್ನ ಪಠಣ ಮಾಡ್ಲಿಕ್ಕೆ ಕೆಲವರನ್ನು ನಿಯಮಿಸಿದ್ರು ಸ್ನೇಹಿತರೆ. ಸಂಜೆಯ ಸಮಯದಲ್ಲಿ ಈ ರೀತಿಯ ಒಂದು ಸತ್ಸಂಗದ ವಿಚಾರಗಳೇ ಬಾಬಾರವರ ಆ ವಾಡದಲ್ಲಿ ನಡೀತಿದ್ವು ಸ್ನೇಹಿತರೆ. ಸ್ನೇಹಿತರೆ, ಹಾಗಾಗಿ ಬಾಬಾ ಯಾವುದೇ ಧರ್ಮವನ್ನ ಅಲ್ಲಗಳಿಲಿಲ್ಲ, ದೇವತೆಗಳನ್ನೂ ಅಲ್ಲಗಳೆದಿಲ್ಲ. ಯಾರನ್ನು ನೀವು ಅದ್ ಮಾಡ್ಬೇಡ್ರಿ, ಇದ್ ಮಾಡ್ಬೇಡ್ರಿ, ಆ ದೇವರನ್ನ ಪೂಜಿಸ್ಬೇಡ್ರಿ, ಈ ದೇವ್ರ ಹತ್ರ ಹೋಗ್ಬೇಡ್ರಿ ಹೇಳಿಲ್ಲ. ಸಬ್ಕಾ ಮಾಲಿಕ್ ಏಕ್ ಹೈ ಅಂತ ಹೇಳಿದ್ರು. ಯಾಕಂದ್ರೆ ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ ಅಂತ ಹೇಳಿ ಸ್ನೇಹಿತರೆ. ಅಂದ್ರೆ ದೇವರ ರೂಪಗಳು ನಾಮಗಳು ಹಲವಿರಬಹುದು, ಆದ್ರೆ ಉದ್ದೇಶ ಒಂದೇ ಆಗಿದೆ, ಸೃಷ್ಟಿ ಕೂಡ ಒಂದೇ ಆಗಿದೆ ಅಲ್ವಾ? ಹಾಗಾಗಿ ಈ ಸೃಷ್ಟಿ ಬ್ರಹ್ಮಾಂಡ ಈ ಗುರುವೇ ಅವರಾಗಿದ್ದಾರೆ ಅಂದ್ಮೇಲೆ ಅವರು ನಮಗೆ ನಾನಾ ದಾರಿಗಳನ್ನ ತೋರಿಸ್ಲಿಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಅವರು ತೋರಿಸಿರುವ ದಾರಿ ಒಂದೇ, ಸಬ್ಕಾ ಮಾಲೀಕ್ ಏಕ್ ಹೈ ಅಂತ ಹೇಳಿ ಅತ್ಯಂತ ಸರಳವಾಗಿ ಕಲಿಯುಗಕ್ಕೆ ಅತ್ಯಂತ ಸಮೀಪವಾಗಿ ಅವರು ಜೀವಿಸಿ, ಹಾಗೆ ಇಂಥ ಸರಳ ಉಪದೇಶಗಳನ್ನ, ಸರಳ ಜೀವನವನ್ನ, ಸರಳವಾದ ಒಳ್ಳೆಯ ರೀತಿಯ ಪದ್ಧತಿಗಳ ಅನುಸರಣೆಯನ್ನ ಹೇಳ್ಕೊಟ್ಟು ಹೋದ್ರು ಸ್ನೇಹಿತರೆ. ಗ್ರಂಥಗಳ ಪಾರಾಯಣ ಮಾಡ್ರಿ, ಒಳ್ಳೆಯದನ್ನೇ ಯೋಚಿಸ್ರಿ, ಒಳ್ಳೆಯದನ್ನೇ ಬಯಸ್ರಿ, ಹಾಗೆ ಒಳ್ಳೆಯ ದಾರಿಯ ಆಯ್ಕೆಯನ್ನೇ ಮಾಡ್ಕೊಳ್ರಿ, ಯಾರಿಗೂ ಸಹ ಕೆಟ್ಟದನ್ನ ಮಾಡ್ಬೇಡ್ರಿ, ಕೆಟ್ಟದನ್ನ ಬಯಸ್ಬೇಡ್ರಿ ಅಂತಾನೆ ಅವರ ಉಪದೇಶಗಳು ಇರ್ತಿದ್ವು ಸ್ನೇಹಿತರೆ ಸದಾ ಕಾಲಕ್ಕೂ. ಆ ದೇವರ ಅನುಗ್ರಹ ಆಶೀರ್ವಾದ ಪಡೆಯುವ ಏಕೈಕ ಮಾರ್ಗ ಅಂದ್ರೆ ಅದು ಗುರುವು ಸ್ನೇಹಿತರೆ. ನೀವು ಗುರುವಿನ ಮುಖಾಂತರ ಹೋದಾಗ ಮಾತ್ರ ನೀವು ನಿಮ್ಮ ದೇವರ ಅನುಗ್ರಹ ಆಶೀರ್ವಾದವನ್ನ ಪಡೀಲಿಕ್ಕೆ ಸಾಧ್ಯ. ಅದಕ್ಕೆ ತಾನೇ ಕೃಷ್ಣ, ರಾಮ, ಗಣಪತಿ ಎಲ್ಲರೂ ಗುರುವನ್ನೇ ಅನುಸರಿಸಿ ನಡೆದಿದ್ದು ಜೀವನದಲ್ಲಿ ನಮಗೆ ಉದಾಹರಣೆಯಾಗಿರೋದು. ತಿಳ್ಕೊಳ್ರಿ, ಇದರ ಉದ್ದೇಶ ಏನಿರ್ಬೋದು ಅಂದ್ರೆ ದೇವರೇ ಆಗಿದ್ದಾರೆ ಅವರು, ಅವರಿಗೆ ಗುರುವಿನ ಅವಶ್ಯಕತೆ ಇತ್ತ ಹಾಗಾದ್ರೆ? ಅವರೇ ನಮಗೆ ಮಾರ್ಗದರ್ಶಕರು, ಅವರಿಗೆ ಅವರೇ ನಮಗೆ ದೇವರು, ಅವರೇ ನಮಗೆ ಮಾರ್ಗದರ್ಶಕರು ಅಂತ ಹೇಳಿ ನಾವು ಪೂಜಿಸ್ತಿದೀವಲ್ಲ, ಅವರೇ ಒಬ್ರು ಗುರುವಿನ ಆಸರೆ ಪಡೆದಿದ್ರು ಅಂದ್ರೆ ಯಾಕೆ? ಅದ್ರ ವಿಚಾರ ಏನು? ಅದ್ ಯಾಕೆ ಅವ್ರು ಆ ತರ ತೀರ್ಮಾನ ತಗೊಂಡ್ರು? ಯಾಕೆ ಅವ್ರ ಜೀವನದಲ್ಲೂ ಅವರು ಬಯಸಿ ಅಲ್ಲಿ ಅವರು ಆ ವಿದ್ಯಾಭ್ಯಾಸವನ್ನ ಮಾಡಿದ್ರು? ಇದೆಲ್ಲದರ ಬಗ್ಗೆ ನೀವು ಒಮ್ಮೆ ಗಮನ ಹರಿಸಿದ್ರೆ ನಿಮ್ಮ ಜೀವನದಲ್ಲಿ ನೀವು ಏನ್ ಮಾಡ್ಬೇಕು ಅಂತ ಹೇಳಿ ನಿಮಗೆ ತಿಳಿದು ಹೋಗುತ್ತೆ ಸ್ನೇಹಿತರೆ. ಅತ್ ಗುರುವಿನ ಸ್ಥಾನ ಎಷ್ಟು ದೊಡ್ಡದು ಅಂತ ಹೇಳಿ ನಿಮಗೆ ಆಗ ಅರ್ಥ ಆಗತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವ್ ಏನಾದ್ರೂ ಸಾಧನೆ ಮಾಡ್ಕೊಳ್ಬೇಕು ಅಂದ್ರೆ ಗುರುವಿನ ಮುಖಾಂತರನೇ ನಮ್ಮ ಜೀವನವನ್ನ ನಾವು ಸಾಗಿಸ್ಬೇಕು. ಯಾಕಂದ್ರೆ ಗುರುವು ನಮ್ಮ ದಾರಿಗಳನ್ನ ಸರಿಪಡಿಸಿ ನಮ್ಮ ನೀಚಾತಿ ನೀಚ ಪಾಪ ಕೃತ್ಯಗಳನ್ನ ಕ್ಷಮಿಸೋದ್ರ ಜೊತೆಗೆ ನಮಗೆ ಒಳ್ಳೊಳ್ಳೆ ಅವಕಾಶಗಳನ್ನ ತಿದ್ಕೊಳ್ಳಿಕ್ಕೆ ಕೊಟ್ಟು, ಇದು ಸರಿ ದಾರಿಯಲ್ಲ, ಇದು ಒಳ್ಳೆಯ ದಾರಿ ಅಂತೇಳಿ ನಮ್ಮ ಆತ್ಮದಲ್ಲಿ ಕುಳಿತು ಆತ್ಮ ಸಾಕ್ಷಿಯ ರೂಪದಲ್ಲಿ ನಮಗೆ ಜಾಗೃತಗೊಳಿಸ್ಕೊಳ್ತಾ ನಮ್ಗೆ ಒಳ್ಳೆಯ ತಿರು ನಮ್ಮನ್ನ ಫಸ್ಟ್ ಬದಲಾಯಿಸ್ತಾರೆ. ನಾವು ಒಳ್ಳೆಯ ಪರಿಪೂರ್ಣವಾಗಿ ನಾವು ಒಳ್ಳೆಯ ರೀತಿಯಲ್ಲಿ ಪರಿಪೂರ್ಣವಾಗಿ ಬದಲಾಗ್ತೀವಿ. ಆಗ ನಮ್ಮ ಮನಸ್ಸು ಶಾಂತವಾಗತ್ತೆ. ನಮ್ಗೆ ಏನಿರ್ಲಿ ಏನ್ ಬಿಡ್ಲಿ, ನಮ್ಮ ಮನಸ್ಸು ಒಳ್ಳೆಯ ರೀತಿಯಲ್ಲಿ ಆನಂದವನ್ನ ಪಡೀಲಿಕ್ಕೆ ಶುರುವಾಗತ್ತೆ. ಆಗ ನಾವು ಶಾಂತವಾಗಿ ನಾವು ದೇವರನ್ನ ಒಳ್ಳೆ ರೀತಿಯಲ್ಲಿ ಕಾಣ್ತೀವಾಗ, ಭಗವಂತ ನನಗೆ ನೀನೇ ಬೇಕಪ್ಪ, ನನಗೆ ಏನೂ ಬೇಡ ಅನ್ನೋ ಮಟ್ಟಕ್ಕೆ ನಾವು ಹೋಗ್ತೀವಲ್ಲ, ಆಗ ನಾವು ಬೇಡಿದ್ದೆಲ್ಲ ನಮಗೆ ತನ್ನಿಂದ ತಾನೇ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನಾವ್ ನಾವ್ ಏನಾದ್ರೂ ಜೀವನದಲ್ಲಿ ಪಡಿಬೇಕು ಅಂತ ಹಂಬಲಿಸ್ತಿದೀವಿ ಅಂದ್ರೆ ಅದು ಗುರುವಿನ ಅನುಗ್ರಹ, ಆಶೀರ್ವಾದ. ಸದಾ ನೀನ್ ನನ್ನ ಜೊತೆಗಿರೋ ಅನ್ನೋ ಭಾವವನ್ನೇ ನಾವು ಮೊದಲು ಬಯಸಿ ಪ್ರಾರ್ಥಿಸ್ಬೇಕು. ಆಗ ನಾವು ಬಯಸಿದ್ದೆಲ್ಲ ತನ್ನಿಂದ ತಾನೇ ಕೈಗೂಡ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದಂತೂ ಮರಿಬೇಡ್ರಿ ಸ್ನೇಹಿತರೆ. ಯಾಕಂದ್ರೆ ಸಾಯಿರಾಮ್ ಅಂತ ಹೇಳಿ ಈ ರೀತಿ ಕಮೆಂಟ್ ಮೂಲಕ ಬರೆಯೋದ್ರ ಮೂಲಕನಾದ್ರೂ ನಾವು ಒಂದು ಸಾರಿನಾದ್ರೂ ಸಾಯಿರಾಮ್ ಅಂತ ಹೇಳಿ ನಮ್ಮ ಕೈಗಳಲ್ಲಿ ಬರೆಯೋ ಅಭ್ಯಾಸ ಆಗತ್ತೆ ಅನ್ನೋ ಉದ್ದೇಶ ಅಷ್ಟೇ ಸ್ನೇಹಿತರೆ. ಈಗ ಬನ್ನಿ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.